ಆತ್ಮೀಯ ವೀಕ್ಷಕರೇ, Sanmarga news ಗಲ್ಫ್ ರೌಂಡ್ಗೆ ಮತ್ತೆ ಸ್ವಾಗತ. ನಾವು ದುಬಾಯಿಯ ಎಂಟರ್ಪ್ರಿನರ್ಶಿಪ್ ಬ್ಯಾರಿ ಮಹಿಳೆಯರ ಹೆಗ್ಗಳಿಕೆಗೆ ಪಾತ್ರರಾದಂತಹ ಒಬ್ಬ ನಸ್ರೀನ್ ಬಿಂತ್ ಅಹ್ಮದ್ ಬಾವ. ವಿಶೇಷವಾಗಿ ನಮ್ಮ ಮುಸ್ಲಿಂ ಮಹಿಳೆಯರಿಗೆ ಅವರು ಹೇಗೆ ಬೆಳವಣಿಗೆ ಬೆಲೆ ಬೆಳೆಯಬೇಕು ಮತ್ತು ಗಲ್ಫಿಗೆ ಅಥವಾ ಊರಿನಲ್ಲಾದರೂ ಕೂಡ ಅಲ್ಲಿ ಅವರಿಗೆ ಸ್ವಉದ್ಯೋಗ ಮಾಡುವ ಮಾಡುವಂತಹ ಒಂದು ಪ್ರೋತ್ಸಾಹವನ್ನು ನೀಡಬಲ್ಲಂತಹ ಒಂದು ಸಂದೇಶದೊಂದಿಗೆ ನಮ್ಮ ನಸ್ರೀನ್ ಮೇಡಮ್ ಅವರು ಬಂದಿದ್ದ ನಮ್ಮ ಜೊತೆ ಸೇರಿ ಸೇರಿಕೊಂಡಿದ್ದಾರೆ. ನಸ್ರೀನ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ಫೋಸ್ಕಿಲ್ ಮ್ಯಾನೇಜ್ಮೆಂಟ್ ಅದರ ಫೌಂಡರ್ ಮತ್ತು ಸಿ ಇ ಒ ಕೂಡ ಆಗಿದ್ದೀರಾ ನೀವು. ಸೊ ನಿಮ್ಮ ಬಾಲ್ಯ ಮತ್ತು ನಿಮ್ಮ ವಿದ್ಯಾಭ್ಯಾಸದ ಕುರಿತು ಸ್ವಲ್ಪ ಹೇಳ್ತೀರಾ?
ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಅಹಮದ್ ಬಾರವರ ದೊಡ್ಡ ಮಗಳು ನಾನು. ನನ್ನ ಬಾಲ್ಯ ಕಳೆದದ್ದು ನಮ್ಮ ಸುರುಳ್ಪಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುರುಳ್ಪಾಡಿ ಕನ್ನಡ ಮೀಡಿಯಂ ಮಾಧ್ಯಮದ ಶಾಲೆಯಲ್ಲಿ ಕಲ್ತೋಳರಾಗಿದ್ದೇನೆ ನಾನು. ಅಲ್ಹಮ್ದುಲಿಲ್ಲಾ, ಫ್ಯಾಮಿಲಿಯಲ್ಲೇ ಮೊದಲ ಗ್ರ್ಯಾಜುಯೇಟ್ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತದೆ ನನಗೆ. ನಮ್ಮ ತಂದೆಯವರು ಏನೇ ಬರಲಿ ಕಲಿತು ನೀನು ಗ್ರ್ಯಾಜುಯೇಟ್ ಆಗಲೇಬೇಕು ಅನ್ನೋ ಉದ್ದೇಶದಿಂದ ನನ್ನನ್ನು ಆ ವಿದ್ಯೆಯಿಂದ ವಂಚಿತ ಮಾಡಲಿಲ್ಲ ಅಲ್ಹಮ್ದುಲಿಲ್ಲಾ. ಹೈಸ್ಕೂಲಿಂಗ್, ಪಿ ಯು ಸಿ ಎಲ್ಲವೂ ಕೂಡ ಎ ಕೆ ಅಸ್ರಾರುದ್ದೀನ್ ಕಂಬಳ ಉರ್ದು ಶಾಲೆಯಲ್ಲಿ ನಡೆಯಿತು. ಆ ನಂತರ ನಾನು ಆಗ್ನೆಸ್ನಲ್ಲಿ ನನ್ನ ಪದವಿಯನ್ನು ಪಡೆದುಕೊಂಡೆ. ಅದೇ ಸಮಯದಲ್ಲಾಗಿದೆ ನನ್ನ ಮದುವೆಯೂ ಕೂಡ ನಡೆಯಿತು ಅಲ್ಹಮ್ದುಲಿಲ್ಲಾ. ವೆರಿ ಪ್ರೌಡ್ ಟು ಸೇ ಅಮ್ಮ ನನ್ನ ಸೋಲ್ಮೇಟ್ ಉಮರ್ ಫಾರೂಕ್ ರವರು. ನಂತರವಾಗಿದೆ ಅವರು ಕೂಡ ನನ್ನನ್ನು ಸಪೋರ್ಟ್ ಮಾಡಿಸಿ ನನ್ನ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಿಸಿದ್ರು. I got graduated in education as well, bachelors in education. ಹೀಗೆ ನನ್ನ ವಿದ್ಯಾಭ್ಯಾಸ ಇನ್ನೂ ಕೂಡ ಮುಂದುವರಿತಾ ಇರಲಿ. ಮಕ್ಕಳ ನಾಲ್ಕು ಮುದ್ದಿನ ಮಕ್ಕಳ ಮುದ್ದಿನ ತಾಯಿಯಾಗಿದ್ದೆ ನಾನು ಅಲ್ಹಮ್ದುಲಿಲ್ಲಾ. ಸೊ ನಂತರ ನನ್ನ ಎಜುಕೇಷನ್ ಒಂದು ಎಮ್ ಎಸ್ ಸಿ ಸೈಕಾಲಜಿ, ಈಗ ಬೇರೆ ಬೇರೆ ಥರದ ಕೋರ್ಸ್ಗಳು ಕೂಡ ನಡೀತಾ ಇದೆ. Apart from that, certified corporate trainer from I C P D, S H R M, H R C I N, ನಂತರ ಅಥವಾ ಹಲವು ಡಿಪ್ಲೊಮಾ ಕೋರ್ಸ್ಗಳು. ಹೀಗೆ ವಿದ್ಯಾಭ್ಯಾಸ ಹೇಳೋದಂದರೆ ಅದು ಹೇಳ್ತೇವಲ್ಲ ನಾವು ಕ್ರ್ಯಾಡಲ್ ಟು ಗ್ರೇವ್ ಅಂತ ಹೇಳಿ ಹೇಳಿ ಗ್ರೇವ್ ಅಂತ ಹೇಳಿ, ಆ ಥರ ಕ್ರ್ಯಾಡಲ್ ಟು ಗ್ರೇವ್ ಒಂದು ಪಾಲಿಸಿನ ಇಟ್ಕೊಂಡು ಖಂಡಿತ ನಡೀತಾನೆ ಇದೆ. ಅದು ಸ್ಪಿರಿಚುವಲ್ ಆಗಲಿ, ಆಧ್ಯಾತ್ಮಿಕವಾದ ವಿದ್ಯಾಭ್ಯಾಸವಾಗಲಿ, ಅಥವಾ ದುನಿಯಾವಿ whatever secular education what we call it is still on. So ಬಾಲ್ಯ ಹೇಳಬೇಕು ಅಂದರೆ ಅಲ್ಹಮ್ದುಲಿಲ್ಲಾ, ಅಲ್ಲಾಹನಿಗೆ ಯಾವತ್ತೂ ನಾನು ಹಮ್ದನ್ನು ಹೇಳಲಿಕ್ಕೆ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥರದ ಒಂದು ಒಳ್ಳೆ ಬಾಲ್ಯವನ್ನು ನನ್ನ ತಂದೆ ತಾಯಿ ನನಗೆ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಫೈಲ್ ಫ್ಯಾಮಿಲಿ ಆದರೂ ಅಷ್ಟೇ. ಸೊ ಏನು ಅದ್ರ ಬಗ್ಗೆ ಕಮೆಂಟ್ ಹೇಳಲಿಕ್ಕೆ ಇಲ್ಲ. ಒಂದು ಶ್ರೀಮಂತ ಕುಟುಂಬದಲ್ಲಿ ಒಂದು ಒಳ್ಳೆ ಕುಟುಂಬ ದ ಏನು ಹೇಳ್ತೀವಿ ತರ್ಬಿಯದಲ್ಲಿ ನಾನು ಬೆಳೆದವಳಾಗಿದ್ದೇನೆ. ಅದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ.
ಸೊ ನೀವು ಈಗ ಇನ್ಫೋಸ್ಕಿಲ್ ಮ್ಯಾನೇಜ್ಮೆಂಟ್ ಅಂತೇಳಿ ಒಂದು ಸಂಸ್ಥೆಯನ್ನು ಇಲ್ಲಿ ಹುಟ್ಟು ಹಾಕಿದ್ದೀರಾ.
ಹೌದು,
ವಿಶೇಷವಾಗಿ ಮುಸ್ಲಿಂ ಮಹಿಳೆ, ಅದರಲ್ಲೂ ಕೂಡ ಒಂದು ಬ್ಯಾರಿ ಸಮುದಾಯಕ್ಕೆ ಒಂದು ಹೆಗ್ಗಳಿಕೆ ಮಾಡುವಂತಹ ಒಂದು ವೃತ್ತಿ ಜೀವನಕ್ಕೆ ನೀವು ಕಾಲಿಟ್ಟಿದ್ದೀರಾ.
ವೃತ್ತಿ ಜೀವನದ ಬಗ್ಗೆ ಹೇಳಬೇಕು ಅಂದ್ರೆ ನನಗೂ ಹಲವಾರು role models and inspirational ladies from the Beary community ಇದ್ದಾರೆ. ಅದರ ಜೊತೆಗೆ ನಮ್ಮ ಬ್ಯಾರಿ ಸಹೋದರರಾಗಿರಲಿ, ಎಲ್ಲರೂ ನಮ್ಮ ಬ್ಯಾರಿ ಅಂತ ಹೇಳುವಾಗಲೇ ಅದರ is equal to business. ಅದು ಸೇಮ್ ಆ ಬ್ಲಡ್ ಆಗಿದೆ ನಮ್ಮ ಹೆಣ್ಮಕ್ಕಳ ಮೈಯಲ್ಲಿ ಕೂಡ ಹರಿಯೋದು. So when it comes to ex entrepreneurship ಅಂತ ಹೇಳುವಾಗ ಅದೆಲ್ಲರಲ್ಲೂ ತುಂಬಿ ಹರಿತಾ ಇದೆ. ಯಾವಾಗ ನನಗೆ ಅನ್ನಿಸ್ತು ನಾನು ಇಂಡಿಪೆಂಡೆಂಟ್ ಆಗಬಹುದು, ನನ್ನಿಂದಲೇ ನಾನು instead of taker I can be a provider, ನಾನು ಕೊಡುವಳಾಗ್ಬೋದು ಅಂತ ಅಂದ್ಕೊಂಡು ಆಗ ಸೋಲೋಪ್ರನರ್ ಆಗಿ ಶುರು ಮಾಡ್ತಾ ಮಾಡ್ತಾ ಇವಾಗ ಒಂದು ಮಟ್ಟಕ್ಕೆ ಬಂದು ಮುಟ್ಟಿದ್ದೇನೆ.
ಈಗ ಇನ್ಫೋಸ್ಕಿಲ್ ಎಂಬ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿಕೊಂಡು ಅದರಲ್ಲಿ ಹಲವು ಸಂಸ್ಥೆಗಳಿಗೆ ನೀವು ಕ್ಯಾರಿಯರ್ ಗೈಡೆನ್ಸನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಇಲ್ಲಿ ನಿಮ್ಮ ದೊಡ್ಡ ಸಾಧನೆ ಮತ್ತು ಅಚೀವ್ಮೆಂಟ್ ಏನಾಗಿರ್ಬೋದು?
ಅಲ್ಹಮ್ದುಲಿಲ್ಲ, ಇನ್ನಮಲ್ ಅಮಾಲು ಬಿನ್ನಿ ಅಂತ ಹೇಳ್ತೇವೆ. ನಾವೇನು ನಿಯ ಮಾಡ್ತೇವೆ ಅದಕ್ಕೆ ಅದಕ್ಕೆ ತಕ್ಕಂತ ಹಾಗಿದೆ ಅಲ್ಲಾಹನು ನಮಗೆ ಜಡ್ಜ್ ಮಾಡೋದು ನಮ್ಮ ಆ್ಯಕ್ಷನ್ಕ್ಕಿಂತ ಜಾಸ್ತಿ. ಸೊ ನನ್ನ ನಿಯ ಆಗಿತ್ತು, ನಾನು ನಮ್ಮ ಬ್ಯಾರಿ ಸಮುದಾಯದ ಹೆಣ್ಮಕ್ಕಳಿಗೆ ಒಂದು ರೋಲ್ ಮಾಡೆಲ್ ಆಗಬೇಕು when it comes to ಆಂಟ್ರಪ್ರಿನರ್ಶಿಪ್ಪಲ್ಲಿ. ಕೆಲಸದ ವೃತ್ತಿ ಜೀವನದಲ್ಲಿ ಹಲವಾರು ಮಹಿಳೆಯರಿದ್ದಾರೆ, ಆದರೆ ಆಂಟ್ರಪ್ರಿನರ್ಶಿಪ್ ಒಂದು ಬ್ಯಾರಿ ಮಹಿಳೆಯಾಗಿ ಹೇಗೆ ಮೌಲ್ಯವನ್ನು ಇಸ್ಲಾಮಿನ ದೀನಿ ಚೌಕಟ್ಟಿನ ಒಳಗೇನೆ ಮೌಲ್ಯವನ್ನು ಅಥವಾ ಫ್ಯಾಮಿಲಿ ಜೀವನವನ್ನು ಏನು ಕಡಿತಗೊಳಿಸದೆ ಬ್ಯಾಲೆನ್ಸ್ ಮಾಡಿ ಹೇಗೆ ಮಾಡಬಹುದು ಅನ್ನೋದನ್ನು ಮಾಡಿ ತೋರಿಸುವ ಛಲ ನನ್ನಲ್ಲಿತ್ತು. ಅದು ನಾನು ಮಾಡಿದ್ದೇನೆ ಅಂದ್ಕೊಳ್ತೇನೆ. ನಾನು ಯಾಕೆ ಈ ಕ್ವಶನ್ಗೆ ಸಾಧನೆಗೆ ಅಂತ ಹೇಳುವಾಗ ಇದಕ್ಕೆ ಬಂದು ಮುಟ್ಟಿದೆ ಅಂತ ಹೇಳಿದರೆ, ಆಂಟ್ರಪ್ರಿನರ್ಶಿಪ್ ಅನ್ನೋದು ಅಷ್ಟು ಈಸಿಯಾದ ಕೆಲಸ ಏನೂ ಅಲ್ಲ. ಅದಕ್ಕೆ ಇಳಿಯುವಾಗ ಹಲವಾರು ಬಿಸ್ನೆಸ್ ಅಂತ ಹೇಳುವಾಗ ಹಲವಾರು ಚಾಲೆಂಜಸ್ಗಳಿರುತ್ತೆ. ಆ ಚಾಲೆಂಜನ್ನು ಎದುರಿಸಿ ನಿಲ್ಬೇಕಾದ್ರೆ ಅಷ್ಟೋ ಮನೋಬಲ ಬೇಕಾಗಿರುತ್ತೆ. ಆ ಮನೋಬಲವನ್ನು ಕೊಡುವಲ್ಲಿ ನಿಮ್ಮ ಫ್ಯಾಮಿಲಿ ಬಹಳ ದೊಡ್ಡ ಪಾತ್ರ ವಹಿಸ್ತದೆ. ಇವಾಗಲೂ ನಾನು ಆಂಟ್ರಪ್ರಿನರ್ಶಿಪ್ ಶುರು ಮಾಡಿ ನಾನು ಅದರಲ್ಲಿ ನಿಂತ್ಕೊಂಡಿದ್ದೇನೆ ಅಂತ ಹೇಳಿದ್ರೆ ಅದು ನನ್ನ ಮೊದಲ ದೊಡ್ಡ ಸಾಧನೆ. ಯಾಕಂದರೆ ಎಲ್ಲ ರೀತಿಯ ಮೋರಲ್ ಆಗಲಿ, ಫಿನಾನ್ಷಿಯಲ್ ಆಗಲಿ, ಎಲ್ಲ ರೀತಿಯ ಚಾಲೆಂಜಸ್ಗಳು ಬರುತ್ತೆ. ಸೊ ಒಂದನೇದಾಗಿ ನಾನು ಇನ್ನೂ ವೃತ್ತಿ ಬಿಸ್ನೆಸ್ ಆಂಟ್ರಪ್ರಿನರ್ ವುಮನ್ ಆಗಿದ್ದೇನೆ ಅನ್ನೋದು ಮೊದಲೇ ಸಾಧನೆ. ಇನ್ನು ಅದರಲ್ಲಿ ಏನು ಸಾಧನೆ ಮಾಡ್ಕೊಂಡಿದ್ದೇನೆ ಅಂತ ಕೇಳಬೇಕಾದ್ರೆ, ನಾನು ಶುರು ಮಾಡಿದ್ದು ನನ್ನ ಬಿಸ್ನೆಸ್ ಜೀವನವನ್ನು ಸೌದಿ ಅರೇಬಿಯಾದಲ್ಲಿ. ಅಲ್ಲಿ ಅಲ್ಹಮ್ದುಲಿಲ್ಲ ಹಲವಾರು ಹೆಣ್ಣು ಮಕ್ಕಳ ಹಲವಾರು ಸ್ಟೂಡೆಂಟ್ಸ್ಗಳನ್ನು ಗೈಡ್ ಮಾಡಲಿಕ್ಕೆ ಆಗಿದೆ. ಇವತ್ತು ಸಹ ನನ್ನ ಜೊತೆ ಪಂಪ ಸಂಪದ ಸಂಪರ್ಕದಲ್ಲಿದ್ದಾರೆ. ಅದರಿಂದ ಹಿಡಿದು ನೆಕ್ಸ್ಟ್ ಮಂಗಳೂರಲ್ಲಿ ಕೂಡ ನಾವು ಸಂಸ್ಥೆಯನ್ನು ಶುರು ಮಾಡಿದ್ದೆವು. ಅಲ್ಲಿ ಕೂಡ ಅಲ್ಹಮ್ದುಲಿಲ್ಲ ಬೇರೆ ಬೇರೆ ಲೆವೆಲಲ್ಲಿ ನಾವು ಅದು ಶಾಲಾ ಕಾಲೇಜುಗಳಲ್ಲಾಗಲಿ ಅಥವಾ ಕಂಪನೀಸ್ಗಳಿಗಾಗಲಿ ಅಥವಾ ಕೌನ್ಸ್ಲಿಂಗ್ ಮಾಡೋದು ಸರ್ವಿಸಲ್ಲೇ ಆಗಲಿ ಹಲವಾರು ಕುಟುಂಬಗಳನ್ನು ಒಂದುಗೂಡಿಸಿದ್ದೇವೆ. ಹಲವಾರು ಇಸ್ಲಾಮಿನ ಚೌಕಟ್ಟಿಂದ ಹೊರಗೆ ಹೋದಂಥ ಮಕ್ಕಳನ್ನು ಹೊರಗೆ ತಂದಿದ್ದೇವೆ. ಇದು ದೊಡ್ಡ ಸಾಧನೆ ಅಂತ ಹೇಳಬೇಕಾಗ್ತದೆ. ಇನ್ನು ಜಾಸ್ತಿ ಹೇಳಬೇಕು ಅಂತ ಹೇಳಿದ್ರೆ, ಯಾರು ಇಸ್ಲಾಮಿನ ಚೌಕಟ್ಟಿಂದ ಹೊರಗೆ ಹೋಗಿ ಪುನಃ ತಿರುಗಿ ಇಸ್ಲಾಮಿಗೆ ಬರಬೇಕು ಅಂತ ಹೇಳುವಾಗ ಅವರಿಗೆ ಕರೆಕ್ಟ್ ಅಂದರೆ ದಾವಾ ಅಂತ ನಾವು ಏನು ಹೇಳ್ತೇವೆ ಅದನ್ನು ಇಸ್ಲಾಂ ಅಂತ ಹೇಳುವುದಿಲ್ಲ, ಒಂದು ಒಳ್ಳೆಯ ಜೀವನ ಶೈಲಿಗೆ ದಾವಾ ಮಾಡುವಲ್ಲಿ ನಾನು ಯಶಸ್ಸಾಗಿದ್ದೇನೆ. ಮೂರನೇದಾಗಿ ಯು ಎ ಅಲ್ಲಿ ಹೇಳಬೇಕಾದ್ರೆ, you know U A U A is the land of opportunities. ಆದರೆ ನಿಮ್ಮಲ್ಲಿ ಯುನೀಕ್ ಅಂತಹ ಒಂದು ಯುನೀಕ್ ಆದಂಥ ವಿಶೇಷವಾದಂತಹ ಏನಾದರೂ ಟ್ಯಾಲೆಂಟ್ ಇದ್ದರೆ ಮಾತ್ರ ಈ ಲ್ಯಾಂಡಲ್ಲಿ ನಿಮಗೆ ಸಸ್ಟೈನ್ ಆಗಲಿಕ್ಕೆ ಆಗ್ತದೆ. ಅದನ್ನು ನಾನು ಮಾಡಲಿ ಮಾಡಿ ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಕಾರಣ ಏನಂತ ಹೇಳಿದರೆ, ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಇವತ್ತು ಇನ್ಫೋ ಸ್ಕಿಲ್ಸ್ ಬರೀ ಕಂಪನೀಸ್ಗೆ ಮತ್ತು ಸ್ಟೂಡೆಂಟ್ಸ್ಗೆ ಅಥವಾ ಶಾಲಾ ಕಾಲೇಜುಗಳ ಟೀಚರ್ಸ್ಗೆ C P D so continuous professional development ಏನಂತ ಹೇಳಿದ್ರೆ ಅದು ಕೊಡ್ತಾ ಇಲ್ಲ. ಬದಲಾಗಿ ಒಳ್ಳೆ ಹೆಮ್ಮೆ ಮಾತೇನು ಹೇಳಿದ್ರೆ, as a team Info Skills ನಾವು ಇವಾಗ Dubai Economy and Tourism, Dubai Health Authority, R T A, Dubai Culture ಇಂತಹ ದುಬೈಯ ಸರ್ಕಾರದ ಡಿಪಾರ್ಟ್ಮೆಂಟಿಗೆ ನಾವು ಇಂಟೆಲೆಕ್ಚುಯಲ್ ಆಗಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೇವೆ. When it comes to emotional intelligence, ಅದಾಗಿದೆ ನಮ್ಮ ನೀಶ್ ಅಂತ ಹೇಳ್ತೇವಲ್ಲ, ನಮ್ಮ ಟ್ರೈನಿಂಗ್ನ ಮೂಲ ಇರುವುದು ಎಮೋಷನಲ್ ಇಂಟೆಲಿಜೆನ್ಸ್. ಸೊ ನಾನು ಹೆಮ್ಮೆ ಮಾತು ಹೇಳಬೇಕು ಅಂದರೆ ಡಿ ಇ ಟಿ ಮತ್ತು ದುಬೈ ಹೆಲ್ತ್ ಅಥಾರಿಟಿಗೆ ನಾನು ಕೊಡುವಂಥ ಈಗ ಕೊಡುತ್ತಿರುವಂಥ ಟ್ರೈನಿಂಗ್ ಬೇರೆ ಯಾವುದೋ ವೆಂಡರ್ಸ್ ಆಗಲಿಕ್ಕೆ ಈಸಿ ಆಗಿದೆ, ಮತ್ತು ಇಂಟೆಲೆಕ್ಚುಯಲ್ ಆಗಿ ನಾವು ಅದನ್ನು ಕೊಡ್ತಾ ಇದ್ದೇವೆ ಅಂತ ಹೇಳೋದು ಅದು ದೊಡ್ಡ ಸಾಧನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು ಹೌದು, ತುಂಬ ಹೆಮ್ಮೆಯ ವಿಷಯ.
ಅಂದರೆ ಅಲ್ಹಮ್ದುಲಿಲ್ಲ, ಫಿನಾನ್ಷಿಯಲ್ ಸಪೋರ್ಟ್ ಯಾರೂ ಕೊಡಬಹುದು, ಏನೋ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಬಿಸ್ನೆಸ್ಗೆ.
ಹೌದು
It's not about that, it's about ಮನೆಯ ಒಳಗಿಂದ ಯಾಕಾಗಿ ನೀನು ಇದರಲ್ಲಿದ್ದೀಯಾ. ನಮಗೇನು ಈಗ ಒಳ್ಳೆ ಕುಟುಂಬದಿಂದ ಬಂದವಳಾಗಿರೋದ್ರಿಂದ ಅಲ್ಹಮ್ದುಲಿಲ್ಲ ಅದನ್ನು ಒಂದು ನನ್ನ ಹಂಗ್ರಿ ಆಗಿರಲಿಲ್ಲ, ಫಿನಾನ್ಸ್ ನೀಡಿಗೋಸ್ಕರ ಅದು ಹಂಗ್ರಿ ಆಗಿರಲಿಲ್ಲ, ಬದಲಾಗಿ ಅದರ ಹಂಗ್ರಿ ಆಗಿತ್ತು, ಇನ್ಸ್ಪಿರೇಷನಲ್ ಆಗಿತ್ತು. ನಮ್ಮ ತಂದೆಯವರ ಉದ್ದೇಶವನ್ನು ಪೂರ್ತಿಗೊಳಿಸೋದು ಜೊತೆಗೆ ಬ್ಯಾರಿ ಸಮುದಾಯದಲ್ಲಿ ಏನಾದರೂ ಮಹಿಳಾ ಶಿರೋಮಣಿಗಳು ಮಾಡ್ತಾ ಇದ್ದಾರೆ, ಆಂಟರ್ಪ್ರಿನರ್ಶಿಪ್ ಅಲ್ಲಿ ಮಾಡಿ ತೋರಿಸಬೇಕು ಅನ್ನುವಂತಹ ಒಂದು ಛಲ ಇತ್ತು. ಅದಕ್ಕೆ ಸಾಥ್ ನೀಡಿದ್ದು ನಮ್ಮ ಪೋಷಕರಾಗಿದೆ.
ವಿವಾಹವಾದ ನಂತರ ಅನೇಕ ಮುಸ್ಲಿಂ ಹೆಣ್ಣು ಮಕ್ಕಳು ಈಗ ಗಲ್ಫ್ ನಾಡಿಗೆ ಬರ್ತಾರೆ, ಅವರ ಪತಿಯಂದರು ಅವರನ್ನು ಕರೆಯಿಸ್ತಾರೆ. ಸೊ ಇಂತಹ ಹೆಣ್ಣು ಮಕ್ಕಳಿಗೆ ಅವರಿಗೆ ಒಂದು ಒಂದು ಗಟ್ಟಿಯಾಗಿ ಅವರ ಕಾಲಿನಲ್ಲಿ ನಿಲ್ಲಲು ಅಥವಾ ಅವರಿಗೆ ಅವರಿಗೆ ಒಂದು ಉದ್ಯೋಗ ಅಥವಾ ಒಂದು ಎಂಟರ್ಪ್ರಿನರ್ಶಿಪ್, ಇದನ್ನು ಎರಡನ್ನೂ ಮಾಡುವ ಮಾಡಲಿಕ್ಕೋಸ್ಕರ ನಿಮ್ಮ ಸಲಹೆ, ಎಕ್ಸ್ಪೀರಿಯನ್ಸ್ಡ್ ಆಗಿದ್ದೀರಿ, ಅನುಭವಸ್ಥರಾಗಿದ್ದೀರಿ, ಸೊ ನಿಮ್ಮ ಸಲಹೆ ಸೂಚನೆಗಳೇನು?
ಇಸ್ಲಾಮಿನ ಚೌಕಟ್ಟಿನ ಒಳಗೆ ನಮ್ಮ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ ಆಗಿರ್ತದೆ ಹೆಣ್ಮಕ್ಳಿಗೆ, ನಮ್ಮ ನಮ್ಮ ಮಕ್ಕಳಿಗಾಗಲಿ ನಮ್ಮ ಫ್ಯಾಮಿಲಿಗಾಗಿ ನಮ್ಮ ಸಮಯವನ್ನು ಕೊಡೋದು. ಅದನ್ನು ಯಾವುದೇ ರೀತಿಯಲ್ಲಿ ಕಡಿತಗೊಳಿಸದೆ ಬ್ಯಾಲೆನ್ಸ್ ಮಾಡಿ ಹಸ್ಬೆಂಡ್ ಅವರು ಕೂಡ ಆ ಥರ ಸಪೋರ್ಟ್ ಕೊಟ್ಟು ಉದ್ಯೋಗ ಅರಸಿ ಹೋಗೋದ್ರಲ್ಲಿ ಯಾವ ತಪ್ಪೂ ಇಲ್ಲ. ಯಾಕಂದರೆ ಖಂಡಿತವಾಗ್ಲೂ ಮನ್ ರಬ್ಬುಕ ಮನ್ ದೀನುಕ ಮಾತ್ರ ಅಲ್ಲ, ಅಲ್ಲಾಹನು ನಮ್ಮನ್ನು ಎಲ್ಲರೂ ಎಲ್ಲರನ್ನೂ ಈ ಏನು ಹೇಳ್ತೇವೆ ವರ್ಲ್ಡ್ ಕಳಿಸಿರೋದು ಒಂದು ಪರ್ಪಸ್ಸಿಂದ. ಎಲ್ಲ ಜೀವಗಳಿಗೂ ಎಲ್ಲ ಸೋಲ್ಗಳಿಗೂ ಒಂದು ಪರ್ಪಸ್ ಇರುತ್ತೆ. ಸೊ ಉದ್ಯೋಗವನ್ನು ಅಷ್ಟು ಪೂರ್ತಿ ಮಾಡಿದ ನಂತರ ಅದನ್ನು ಸುಮ್ಮನೆ ಮನೆಯಲ್ಲಿಟ್ಟುಕೊಂಡು ಅದನ್ನು ಸಮುದಾಯಕ್ಕೆ ಯಾವುದೇ ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಆಗಿ ಕೊಡದೇ ಇರುವಂಥದ್ರಲ್ಲಿ ಯಾವ ಅರ್ಥವೂ ಕಾಣುವುದಿಲ್ಲ ನಮಗೆ. ಎರಡೂ ರೀತಿಯ financially as well as morally ನಾವು ಯಾವಾಗ ಕಾಂಟ್ರಿಬ್ಯೂಟ್ ಮಾಡ್ತೇವೆ ಸಮುದಾಯಕ್ಕೆ, ಹಾಗಾಗಿ ಅದರ ಪೂರ್ತಿ ಅದಕ್ಕೆ ಅರ್ಥ ಸಿಗುವಂಥದ್ದು. ಸೊ ವಿವಾಹದ ನಂತರ ಉದ್ಯೋಗ ಅರಸಿ ಎಸ್ಪೆಷಲಿ ಗಲ್ಫಿಗೆ ಬಂದವರಲ್ಲಿ ತುಂಬ ಚಾಲೆಂಜಸ್ ಇರುತ್ತೆ, ಅದು ಅಷ್ಟೇನು ಈಸಿಯಾಗಿರುವುದಿಲ್ಲ. ಆದರೂ ಹಾಗೆ ಮಾಡಿ ಉದ್ಯೋಗ ಕಳಿಸುವಲ್ಲಿ ಅಥವಾ ಉದ್ಯೋಗ ಗಳಿಸಿ ನಂತರ ಅದನ್ನು ಕಂಟಿನ್ಯೂ ಮಾಡುವಲ್ಲಿ ನಮ್ಮ ಹೆಂಗಳೆಯರು ಯಾವತ್ತೂ ಅವರ, ನಾನು ಅಗೇನ್ ಹೇಳ್ತೇನೆ, ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಸೆಲ್ಫ್ ಬಿಲೀಫನ್ನು ಗಟ್ಟಿ ಮಾಡ್ಕೊಳ್ಬೇಕು. ನೀವೇನು ತಪ್ಪು ಮಾಡ್ತಾ ಇಲ್ಲ until and unless your self conscious says that ಹರಾಮಲ್ಲಿದ್ದೇನೆ ಅಂತ ಹೇಳುವವರೆಗೂ. ಆವಾಗ ನಾವು ಹಿಂದೆ ಅದ್ ಅಷ್ಟರವರೆಗೂ ಇಸ್ಲಾಂ ಆಗಲಿ ಬ್ಯಾರಿ ಸಮುದಾಯವಾಗಲಿ ಯಾರೇ ಆಗಲಿ ಅವರನ್ನ ತಡೆಯುತ್ತಿಲ್ಲ, ತಡೆಯುವಂತಿಲ್ಲ. ಹೌದು ಸತ್ಯ, ಹೊರಗೆ ಹೋಗ್ಬೇಕಾದ್ರೆ ನಾವು ಬಹಳ ಸಿನ್ನಿಗೆ ಎಕ್ಸ್ಪೋಸ್ ಆಗ್ತೇವೆ. ಇವಾಗ ಅದನ್ನೇ ಹೇಳುವಂತಿಲ್ಲ, ಕಾರಣ ಮನೇಲಿದ್ದುಕೊಂಡು ಇದರಲ್ಲಿ ಮಾತ್ರ ಆಗಿ ಸಿನ್ನಿಗೆ ಎಕ್ಸ್ಪೋಸ್ ಆಗ್ತಾ ಇದ್ದೇವೆ. ಸೊ ಸಿನ್ ಮಾಡುವವರು ಇಲ್ಲೂ ಕೂಡ ಮನೆಯಲ್ಲೂ ಕೂಡ ಕೂತ್ಕೊಂಡು ಮಾಡಬಹುದು.
ಗ್ರಾಮ ಪ್ರದೇಶಗಳಲ್ಲಿ ನಮಗೆ ಕಾಣ್ಬೋದಾಗಿದೆ, ಇನ್ನೂ ಕೂಡ ಈಗಲೂ ಕೂಡ ಚಾಲ್ತಿಯಲ್ಲಿ ಅಂದರೆ ಕೆಲವು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ವಂಚಿತರ ವಂಚಿತರಾಗುವಂತೆ ಮಾಡುವಂಥ ಅಂತಹ ಪೋಷಕರು ಕೂಡ ಈಗ ಸಮಾಜದಲ್ಲಿ ಕಾಣಬಹುದಾಗಿದೆ. ಈಗ ಕೆಲವು ಪ್ರದೇಶಗಳಲ್ಲಿ ನಮಗೆ ಕಾಣ್ಬೋದಾಗಿದೆ, ಮ ಒಂದು ಒಂದು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯ ನಂತರ ಅಷ್ಟು ಸಾಕು, ಇನ್ನು ಮದುವೆ ಮಾಡಿಬಿಡುವಂತಿಲ್ಲ ಅಂತಹ ಒಂದು ಪರಿಪಾಠ ಕೂಡ ಈಗ ಇದೆ. ಸೊ ಅಂತಹ ಪೋಷಕರಿಗೆ ನಿಮ್ಮ ಸಲಹೆ?
ಅಂಥ ಪೋಷಕರಿಗೆ ನನ್ನ ಸಲಹೆ ಇನ್ನು ಮುಂಚಿತವಾಗಿ ನಾನು ಹೇಳಲಿಕ್ಕೆ ಬರ್ತದೆ, ಇಸ್ಲಾಮಿನ ಸಲಹೆ ಏನಾಗಿದೆ, ರಸೂಲರ ಸಲಹೆ ಇಲ್ಲ, ಸಲಹೆ ಇಸ್ಲಾಂ ಅವರ ಸಲಹೆ ಏನಾಗಿದೆ, ವಿದ್ಯಾಭ್ಯಾಸ ಅರಸಿಕೊಂಡು ಎಲ್ಲಿವರೆಗೂ ಹೋಗ್ಬೋದು ಅಂತ ಹೇಳಿರುವಂತಹ ಒಂದು ಧರ್ಮವಾಗಿದೆ ನಮ್ಮದು. ಅದನ್ನ ವಂಚಿತ ಆಯಾ ಅಂತ ಹೇಳ್ತೇವೆ, ಸೈನ್ಸ್ ಅಂತ ಏನು ಹೇಳ್ತೇವೆ, science, S I G N S, science. Science of Allah is not only in the you know scripture.
ಕುರು ಕುರು ಅಂತ ಕುರು ಅಂತ.
ಕುರುಹು ಅಂತ ಹೇಳಿದ್ರೆ ಕುರುಹು, ಅದರಲ್ಲಿ ಕುರುಹು ನಮ್ಮ ಸುತ್ತಮುತ್ತಲು ಎಲ್ಲವೂ ಇದೆ. ಆ ಮೋಡ ಕುರುಹಾಗಿದೆ ಅಲ್ವಾ, ಮಳೆ ಕುರುಹಾಗಿದೆ. ಅದನ್ನು ಅರಸಿಕೊಂಡು ಹೋಗ್ಬೇಕಾದ್ರೆ ನೀವು ಖಾಲಿ ನಾವು ಸ್ಪಿರಿಚುವಲ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಸೈನ್ಸ್ ಅಲ್ಲಿದೆ, ಸೋಷಿಯಲ್ ಅಲ್ಲಿದೆ, ಮ್ಯಾಥ್ಸ್ ಅಲ್ಲಿದೆ, ಅಥವಾ ಸ್ಪೇಸ್ ಅಲ್ಲಿದೆ. ಯಾವುದೇ ಕ್ಷೇತ್ರದ ಗೊತ್ತುಕೊಂಡು ಎಲ್ಲದರಲ್ಲೂ ಅಲ್ಲಾಹನ ಕುರುಹುಗಳನ್ನು ಕಾಣಬಹುದು. ಸೊ ಇದನ್ನ ಕಲೀಲಿಕ್ಕೆ ನೀವು ಯಾವತ್ತೂ ಅಡೆತಡೆ ಮಾಡಬಾರ್ದು. ನಿಮ್ಮ ಹೆಂಗ್ ಹೆಣ್ಣು ಮಕ್ಕಳು ಕಲಿತಷ್ಟು ಜಾಸ್ತಿ ಮೆಚೂರ್ ಆಗ್ತಾರೆ ಹೊರತು ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಅವರು ಯಾವತ್ತೂ ಅದನ್ನ ಅದರಿಂದಾಗಿ ವಿದ್ಯಾಭ್ಯಾಸದಿಂದಾಗಿ ಯಾರೂ ಸಮಾಜಕ್ಕೆ ಯಾವತ್ತೂ ಭಾರ ಆಗುವುದಿಲ್ಲ. ಅವರು ಬದಲಾವಣೆಗೆ ಕಾರಣಕರ್ತರಾಗ್ತಾರೆ, ಮೆಚೂರಿಟಿ ಬರ್ತದೆ, ಒಂದು ಏನ್ ಹೇಳ್ತೇವೆ ಪ್ರಬುದ್ಧತೆ ಬರ್ತದೆ, ಎನ್ಲೈಟ್ಮೆಂಟ್ ಅಂತ ಹೇಳ್ತೇವೆ. ಅದು ಅದು ನಮ್ಮ ಕುರಾನ್ ಶುರುವಾಗುವುದೇ ಇಕ್ರಾ, ಓದು ಎನ್ನುವ ಶಬ್ದದಿಂದ. ಇದನ್ನ ಹಿಡ್ಕೊಂಡು ಅಂತ ಪೋಷಕರಿಗೆ ಹೇಳ್ತೇನೆ, ಭಯ ಬೀಳ್ಬೇಡಿ. ತಪ್ಪು ಮಾರ್ಗ ಹಿಡಿಯೋರು ಯಾವುದೇ ಮಾರ್ಗ ಕಲ್ತವರು ಹಿಡಿತಾರೆ, ಕಲಿದವರು ಹಿಡಿತಾರೆ. ಅದರಿಂದಾಗಿ ವಿದ್ಯಾಭ್ಯಾಸಕ್ಕೆ ಹೋದ್ರೆ ಮಾತ್ರ ಆ ಥರ. ಇವಾಗ ನಮ್ಮ ಸಮುದಾಯದಲ್ಲಿ ಆಗ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳಿದೆ, ಎಲ್ಲಾ ರೀತಿಯ ಎಲ್ಲಾ ರೀತಿಯ ವ್ಯವಸ್ಥೆಗಳು ಇದೆ. ಇಲ್ಲಾಂದ್ರೆ ಆನ್ಲೈನ್ ಶಿಕ್ಷ ಶಿಕ್ಷಣ ಸಂಸ್ಥೆಗಳು ಕೂಡ ಇದ್ದಾವೆ. ಸೊ ಮೊದಲು ಒಂದೇ ಒಂದು ಗಟ್ಟಿಯಾದ ಸಲಹೆ ಸೂಚನೆ ನಾನು ಹೇಳಬೇಕು ಅಂದ್ರೆ ಅಂತ ಪೇರೆಂಟ್ಸ್, ದಯವಿಟ್ಟು ನಿಮ್ಮ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರ ನಮ್ಮ ಸಮುದಾಯವನ್ನ ಹಿಂದಕ್ಕೆ ತೆಗೆದುಕೊಂಡು ಹೋಗಬೇಡಿ. ಕಲೀಲಿಕ್ಕೆ ಬಿಡಿ, ಮಕ್ಕಳನ್ನ ಕಲಿಸಿ ಕಲಿಸಿ ಅವರನ್ನ ಉದ್ಯೋಗವನ್ನು ಅರಸಲಿಕ್ಕೆ ಬಿಡಿ. ಉದ್ಯೋಗ ಅರಸಿ ಪ್ರಬುದ್ಧತೆ ಪಡ್ಕೊಂಡು ಅದರಿಂದಲೇ ಅವರನ್ನ ಆಂಟ್ರಪ್ರಿನರ್ಶಿಪ್ಗೆ ಇಳಿಸಿಕೊಂಡು ಅವರಿಂದ ಹತ್ತು ಫ್ಯಾಮಿಲಿಗಳು ಇನ್ನೂ ಬಲವಾಗುವಂತೆ ಮಾಡಿ. Financial independency is the root for every other independency ಅಲ್ವಾ? ಸೊ ಅದನ್ನ ಮಾಡಲಿಕ್ಕೆ ನಮ್ಮ ಪೇರೆಂಟ್ಸ್, ಪೋಷಕರು, ಹಸ್ಬೆಂಡ್ಸ್, ಈವನ್ ಮದುವೆ ಆದವರನ್ನು ಮನೆಯಲ್ಲೇ ಇರು, ಸೇಫ್ಟಿ ಆಗಿರ್ತೀಯ ಅಂತ ಹೇಳುವವರು, ಹಾಗೆ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇದು ಎಷ್ಟು ಸೇಫ್ಟಿ ಅಂತ ನೀವು ತಿಳ್ಕೊಂಡ್ರೆ ಸಾಕು. ಸೊ ಹೊರಗೆ ಹೋಗಿ ಅವರ ಏನು ಹೇಳ್ತೇವೆ, ಅವರ ಟ್ಯಾಲೆಂಟನ್ನು ಸದುಪಯೋಗ ಪಡಿಸ್ಕೊಳ್ಳುವಾಗ ಒಂದು ಸಿಗುವಂತಹ ಸಮಾಧಾನ, ಅದರಿಂದ ಉಂಟಾಗುವಂತಹ ಇದು ಎಲ್ಲೂ ಸಿಗ್ಲಿಕ್ಕಿಲ್ಲ. ಮನೆಯಲ್ಲಿ ಕೂತ್ಕೊಂಡು ಜಾಸ್ತಿಯಾಗಿ ಅವರು ಅನುಭವಿಸಲೂಬಹುದು ಏನೋ ಸೈಕಲಾಜಿಕಲಿ. ಸೊ ದಯವಿಟ್ಟು ಪೋಷಕರೇ ಮತ್ತು ಹಸ್ಬೆಂಡ್ಸ್, ದೀನಿನ ಚೌಕಟ್ಟಿನ ಒಳಗೆ ಯಾವುದೇ ಮೌಲ್ಯವನ್ನು, ಎಷ್ಟೋ ಮಂದಿ ಇದ್ದಾರೆ ನಮಗೆ ಅದನ್ನ ಎಕ್ಸಾಂಪಲ್ಸ್ ಕೊಡುವ, ನಾನೊಬ್ಬಳೇ ಅಲ್ಲ, ಎಷ್ಟೋ ಮಂದಿ ಇದ್ದಾರೆ, ಅವರೆಲ್ಲರದ್ದು ಸಮಾಲೋಚಿಸಿ ಖಂಡಿತವಾಗ್ಲೂ ಹೆಣ್ಣು ಮಕ್ಕಳಿಗೆ, ಇದು ನಾನು ಇವತ್ತಿನ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಮಾತಾಡ್ತಿರೋದು ಇವತ್ತಿನ ಬಗ್ಗೆ ಮಾತ್ರ ಯೋಚಿಸ್ಬೇಡಿ, ಇನ್ನೂ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ನಂತರ ಯೋಚಿಸಿ ನೋಡಿ ನಮ್ಮ ಸಮುದಾಯ ಎಲ್ಲಿಂದ ಎಲ್ಲಿಗೆ ಮುಟ್ಟಬೇಕಾಗಿದೆ. ಆವಾಗ ಶಿಕ್ಷಣ ಎಷ್ಟು ಅಗತ್ಯವಾಗಿರಬಹುದು. ಈಗ ಪ್ರತಿಯೊಂದು ವಿಷಯಕ್ಕೂ ನಾವು ಎಲ್ಲ ನಮ್ಮ ಲೀಡರ್ಸ್ ನಾವು ನೋಡ್ಬೋದು, ವಾಟ್ಸಪ್ಪಲ್ಲಿ ಜನಗಣತಿ ಬರಬೇಕಾದ್ರೆ ಯಾವುದಕ್ಕೂ ಅವರೆಲ್ಲದಕ್ಕೂ ನಮಗೆ ಏನು ಕೊಡ್ತಾ ಇರ್ತಾರೆ, ನಿರ್ದೇಶನ ಕೊಡ್ತಾ ಇರ್ತಾರೆ. ಜಸ್ಟ್ ಯೋಚಿಸಿ ನೋಡಿ, ಅದನ್ನ ತಗೊಳ್ಳುವಷ್ಟು ಪ್ರಬುದ್ಧತೆ ಮುಂಚೆ ಇಲ್ಲದೆ ಹೋದ್ರೆ, ಗ್ರಾಮದಲ್ಲಿರುವ ಹುಡುಗಿಯರು ಬರದೇ ಹೋದ್ರೆ ಏನು ಬೇಸಿಕ್ ಸಿಗದೆ ಏನು ಅರ್ಥ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದನ್ನ ಖಂಡಿತವಾಗಿಯೂ ಅಳವಡಿಸಲೇಬೇಕು. ಪ್ರತಿಯೊಬ್ಬ ಮುಸ್ಲಿಂ ಬ್ಯಾರಿ ಹೆಣ್ಣು ಮಗಳು ಶಿಕ್ಷಣ ಪಡಿಲೇಬೇಕು, ಪಡೆದು ಅದನ್ನ ಸದುಪಯೋಗ ಪಡಿಸ್ಕೊಳ್ಳೇಬೇಕು ಮತ್ತು ಆಂಟ್ರಪ್ರಿನರ್ಶಿಪ್ಗೆ ಕಾಲಿಡಲೇಬೇಕು. ಅಗೇನ್ ಹೇಳ್ತಾ ಇದ್ದೇನೆ, ಸ್ಟ್ರೆಸ್ ಮಾಡಿ, ಯಾವುದೇ ಜೀನಿನ ಕಾಂಪ್ರಮ್ ವ್ಯಾಲ್ಯೂ ಕಾಂಪ್ರಮೈಸ್ ಮಾಡಿಕೊಳ್ಳದೆ ಅವರ ಎಂಪೈರ್ನವರು ಬೆಳೆಸಲೇಬೇಕು with the help of their brothers, all Beary brothers for that matter.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಂದು ವಚನ ಕೂಡ ಇದೆ, ನೀವು ಚೀನಕ್ಕೆ ಹೋಗಿ ಆದರೂ ನೀವು ವಿದ್ಯಾಭ್ಯಾಸವನ್ನು ಗಳಿಸಿ ಅಂತೇಳಿ. ಅಂದರೆ ಚೀನಕ್ಕೆ ಹೋಗಿ ನೀವು ವಿದ್ಯಾಭ್ಯಾಸ ಪಡೆಯಿರಿ ಅಂತಲ್ಲ ಅದರ ಅರ್ಥ. ಅದರ ಅರ್ಥ ಅಂದರೆ ನೀವು ಅಷ್ಟರವರೆಗೂ ಕೂಡ ಇಂಪಾರ್ಟೆನ್ಸನ್ನಲ್ಲಿ ಮಹತ್ವವನ್ನು ಅಲ್ಲಿ ನೀಡ್ತಾ ಇದೆ. ಸೊ ಅದರಿಂದ ನೀವು ಅದಕ್ಕೆ ದೊಡ್ಡ ಒಂದು ಮಹತ್ವವನ್ನು ನೀಡ್ತಾ ಇದ್ದಾರೆ.
ಅದರಲ್ಲಿ ಎಲ್ಲೂ ಅವರು ಹೇಳಲಿಲ್ಲ ಅದು ನಿಮ್ಮ ಗಂಡು ಮಕ್ಕಳನ್ನು ಮಾತ್ರ ಕಲಿಸಿ, ಆ ಥರ ಯಾವುದೇ ಒಂದು ನಮಗೆ ಇದಕ್ಕೆ ಸಿಗ್ಲಿಲ್ಲ ಅಲ್ವಾ? ಅದು ಅಷ್ಟೇ ಕ್ಲಿಯರ್ ಆಗಿದೆ. ನಮಾಜ್ನಲ್ಲಾಗ್ಲೂ ನಮಗೂ ಯಾವುದೇ ವ್ಯತ್ಯಾಸ ಇಲ್ಲ. ಸೊ ಆರಾಧನೆ ಬರುವಾಗ ಕಲಿಯುವುದೊಂದು ಆರಾಗಿದೆ, ಆರ ರಬ್ ಬಿಸಿದನಿ ಇಲ್ಮಾ ಹೇಳ್ತೇವೆ ನಾವು. ಯಾಕಾಗಿ ನಾಲೆಜನ್ನು ಪಡೀಬೇಕು. ಇಸ್ಲಾಂನ ಮೂಲದಿಂದ ಮಾತ್ರ ಮಾತಾಡುವುದಾದ್ರೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ಲೂ ನಮ್ಮನ್ನ ಶಿಕ್ಷಣದಿಂದ ಇಸ್ಲಾಂ ವಂಚಿತ ಮಾಡಿಲ್ಲ. ಆ ಥರವಾಗಿ ನಾವು ನಮ್ಮ ಹೆಣ್ಮಕ್ಕಳನ್ನು ನೋಡುವುದೇ ಬೇಡ.
ಮದುವೆ ವಿವಾಹದ ನಂತರ ಹೆಚ್ಚಿನ ನಮ್ಮ ಸಮುದಾಯದಲ್ಲಿ ಹೆಣ್ಣು ಮಕ್ಕಳಿಗೆ ಅವರ ಒಂದು ಪಾರ್ಟ್ ಅಂದರೆ ಮನೆಯವರ ಪಾರ್ಟಲ್ಲಿ ಮುಗೀತು, ಇದ್ದರೂ ಕೂಡ ಒಂದು ಹಾಫ್ ಪಾರ್ಟ್ ಇನ್ನೂ ಉಳಿದ ಗಂಡನ ಮನೆಯವರಿಗೆ ಸೀಮಿತವಾಗ್ತದೆ. ಆನಂತರ ಮದುವೆ ಆದ ನಂತರ ಹಲವಾರು ಗಂಡನಾಗಿರ್ಬೋದು ಅಥವಾ ಅವರ ಮನೆಯಂದಿರಾಗ್ಬೋದು, ಅವರು ಉದ್ಯೋಗಕ್ಕೆ ಹೋಗುವುದು ಅಥವಾ ಇನ್ನೇನಾದರೂ ಬಿಸ್ನೆಸ್ ಮಾಡುವುದು ಅದನ್ನು ಪ್ರೋತ್ಸಾಹಿಸುವುದಿಲ್ಲ. ಅಂದರೆ ಮನೆಯಲ್ಲೇ ಇರುವಂತೆ ಅವರಿಗೆ ಅವರಿಗೆ ಸೂಚಿಸ್ತಾರೆ, ಕಟ್ಟಪ್ಪಣೆ ಕೂಡ ಮಾಡ್ತಾರೆ.
ಆ ಅಂತ ಕುಟುಂಬದ ಬಗ್ಗೆ ನಾನೇನು ಅಭಿಪ್ರಾಯ ಮೂಡಿಸುವಂತಿಲ್ಲ. ಸತ್ಯವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲವೂ ಸ್ವಇಚ್ಛೆ ಆಗಿರ್ತದೆ. ಮೊದಲನೇದಾಗಿ ಅಭಿಪ್ರಾಯ ಶುರುವಾಗುವುದು ಆ ಉದ್ಯೋಗ ಕಲಿತು ಏನೋ ಆಗಬೇಕು ಅನ್ನೋ ವಿಷನ್ ಇಟ್ಟುಕೊಂಡ ಆ ಹೆಣ್ಣು ಮಗಳಿಂದ. ಸ ನನ್ನ ಎಕ್ಸಾಂಪಲ್, ನನಗೆ ಅಂತಹ ವಿಷನ್ ಇತ್ತು. ಅಲ್ಹಮ್ದುಲಿಲ್ಲ ನನ್ನ ಹಸ್ ಯಜ್ ಹಸ್ಬೆಂಡ್ ಯಜಮಾನರು ಅದಕ್ಕೆ ಸಾಥ್ ನೀಡಿದ್ರು. ನಾನು ಬರಲಿಕ್ಕೆ ಮುಂದೆ ಬರಲಿಕ್ಕೆ ಸಾಧ್ಯವಾಯಿತು. ನನ್ನಿಂದಾಗಿ ಅಲ್ಹಮ್ದುಲಿಲ್ಲ ಏನೋ ಸಣ್ಣ ಪುಟ್ಟ ಇನ್ಸ್ಪಿರೇಷನ್ ಕೊಡಲಿಕ್ಕೆ ಸಾಧ್ಯವಾಯಿತು. ಎಲ್ಲ ಕೇಸಲ್ಲಿ ಹಾಗೆ ಆಗಿರುವುದಿಲ್ಲ. ಈಗ ಅಂಥ ಕುಟುಂಬದ ಬಗ್ಗೆ ಎತ್ತಿ ಹೇಳಬೇಕು, ನನ್ನ ಅಭಿಪ್ರಾಯ ಹೇಳಿ ಹೇಳುವಲ್ಲಿ ನಾನೇನು ಕಾಣಿಸ್ತಾ ಇಲ್ಲ ನನಗೆ. ಆದರೆ ಅಭಿಪ್ರಾಯ ಎಲ್ಲಿ ಹೇಳಬೇಕು ಅಂತ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಆ ಹೆಣ್ಣು ಮಗಳು ಕಲ್ತವಳು, ಆ ಉದ್ದೇಶ ಏನಾಗಿತ್ತು, ಅವಳು ಬರೀ ಕಲಿಕೆಗೆ ಮಾತ್ರ ಸಾಕು, ನಾನು ನನ್ನನ್ನು ನನ್ನ ಫ್ಯಾಮಿಲಿಗೆ ಮಾತ್ರ ಸೀಮಿತವಾಗಿ ಇಟ್ಕೊಳ್ತೇನೆ, ಅವಳಲ್ಲಿ ಅದರಲ್ಲಿ ಸಂತೋಷ ಇದೆ ಅಂತ ಹೇಳುವಾಗ ಒಂದು ಇದಕ್ಕೆ ನನ್ನ ಅಭಿಪ್ರಾಯ ಅಲ್ಲಿ ನನ್ನದಾಗ್ಲಿ ನಿಮ್ಮದಾಗ್ಲಿ ಯಾರ ಅಭಿಪ್ರಾಯವೋ ಅದಲ್ಲಿ ಯಾರನ್ನು, ಯಾಕಂದ್ರೆ ಇಸ್ಲಾಂ ಯಾರನ್ನು ಯಾವುದಕ್ಕೂ ಬಲವಂತ ಪಡಿಸೋದಿಲ್ಲ. ಅವಳು ಅದನ್ನೇ ದೊಡ್ಡದಾಗಿ ತಗೊಳ್ತಾಳೆ ಅಂತ ಹೇಳಿದ್ರೆ ಅಲ್ಹಮ್ದುಲಿಲ್ಲ ಪ್ರ ಏನು ಅದರಲ್ಲಿ ಪ್ರಾಬ್ಲಮ್ ಇಲ್ಲ. ಮೇ ಮೇ ಬಿ ಮನೆಯಿಂದಲೂ ಏನೋ ಮಾಡ್ಬೋದು, ಅಥವಾ ಅವಳ ಮಕ್ಕಳನ್ನ ಬೆಳೆಸೋದ್ರಲ್ಲಿ ಅವಳು ಸಂತೋಷ ಕಾಣುವುದಾದ್ರೆ ಅದನ್ನ ಟೀಕಿಸುವಂತಿಲ್ಲ, ನಾನಾಗ್ಲಿ ಯಾರಾಗ್ಲಿ ಟೀಕಿಸುವಂತಿಲ್ಲ. ಇನ್ನು ಅವಳಿಗೆ ಹೊರಗೆ ಹೋಗ್ಬೇಕು, ಏನೋ ಮಾಡಬೇಕು, ಅಗೇನ್ ಇಸ್ಲಾಮಿನ ಚೌಕಟ್ಟಿನಲ್ಲಿ ನನ್ನಿಂದಾಗಿ ಇನ್ನೂ ಹತ್ತು ಹಲವಾರು ಫ್ಯಾಮಿಲಿಗಳನ್ನ ನಾನು ಲೈಟನ್ ಮಾಡಿಸ್ಕೊಳ್ಬೇಕು ಅಂತ, ಏನೋ ಏನ್ ಹೇಳ್ತೇವೆ ಲೈಟನ್ ಅಂತ ಹೇಳಿದ್ರೆ ಬೆಳಗಿಸ್ಬೇಕು ಅಂತ ಅವಳಿಗೆ ಏನಾದ್ರೂ ಆಸೆ ಇದ್ರೆ ಅಂಥ ಕುಟುಂಬದವರಿಗೆ ನನ್ನ ಸಲಹೆ, ಒಂದು ಅವಕಾಶವನ್ನು ಖಂಡಿತವಾಗ್ಲೂ ನೀವು ನೀಡಲೇಬೇಕು. ಕಾರಣ ಏನಂತ ಹೇಳಿದ್ರೆ ಎಲ್ಲವೂ ಇಲ್ಲಿರುವುದು, ನಾವು ಎಲ್ಲೋ ನಡೆದಂತಹ ಎಲ್ಲೋ ನಡೆಯುವಂತಹ ಅಪರಾಧಗಳನ್ನ ಅನಾಹುತಗಳನ್ನ ನೆನೆಸಿಕೊಂಡು ಇಲ್ಲಿ ನಡೆಯುವಂತಹ ಎಷ್ಟೋ ದೊಡ್ಡ ಸಾಧನೆಯನ್ನು ಕಸಿದಿಡಿಯುವಂತಿಲ್ಲ.
ಅನಾಹುತ ಅನಾಹುತಗಳನ್ನು ಹೌದು, ಖಂಡಿತ.
ದಯವಿಟ್ಟು ಇಸ್ಲಾಮಿನ ಒಂದು ವೇ ಆಫ್ ಲೈಫನ್ನು ತೆಗೆದುಕೊಂಡು ಅವಳಿಗೆ ಸಾಥ್ ನೀಡುವುದಾದರೆ ಖಂಡಿತವಾಗಲೂ ನೀವು ಅವಳನ್ನು ವಿಜಯ ಗಳಿಸ್ ಗಳಿಸುವಲ್ಲಿ ನಿಮ್ಮ ಪಾತ್ರ ದೊಡ್ಡದಾಗಿರ್ತದೆ. ಸೊ ಒಂದು ಒಮ್ಮೆ ನೀವು ಅದರ ಬಗ್ಗೆ ಸಮಾಲೋಚಿಸಬೇಕು. ಕಟ್ಟಪ್ಪಣೆ ಎಂದಿಗೂ ಕಟ್ಟಪ್ಪಣೆ ಮಾಡಿದ್ರೂ ಕೂಡ ಮೇ ಬಿ ನೀವು ಅವಳನ್ನು ಕೆಲಸಕ್ಕೆ ಕಲಿಸ್ತಾ ಇರಬಹುದು, ಬೇರೆ ಏನೋ ನಡೆಯಬಹುದು. ಅದಕ್ಕೆ ಯಾವಾಗಲೂ ಸಮಾಲೋಚನೆ ಅಂತ ಹೇಳ್ತೇವಲ್ಲ, ಅದು that is very important. ಅದನ್ನ ಮಾಡ್ಕೊಂಡು, ಯಾಕಂದ್ರೆ ಕೆಲವರಿಗೆ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅವರ ರೋಡ್ ಮ್ಯಾಪ್ ವಿಷನ್ ಇರ್ತದೆ. ಮದುವೆ ನಂತರ ಕಂಪ್ಲೀಟ್ ಆಗಿ ಅದನ್ನ ಕಸ್ದಿಟ್ಕೊಳ್ಳಿ, ನಾನೇ ಕೌನ್ಸಿಲಿಂಗ್ ಮಾಡಿದಂಥ ವಿಷಯ, ಅದರಿಂದಾಗಿ ಅಡ್ಡದಾರಿ ಹಿಡಿದವರು ಇದ್ದಾರೆ. ಆ ಥರ ನಡೆಯೋದಕ್ಕಿಂತ ಸಮಾಲೋಚಿಸಿ ಒಂದು ಒಳ್ಳೆ ಮೇ ಬಿ ಅವರಿಗೆ ಕೆಲಸ ಮಾಡಬೇಕು ಅಂದ್ರೆ ಹಸ್ಬೆಂಡ್ ಬಿಸ್ನೆಸ್ಸಲ್ಲಿ ಕೈ ತೋರಿಸಬಹುದು, ಫ್ಯಾಮಿಲಿ ಬಿಸ್ನೆಸ್ಸಲ್ಲೂ ಮಾಡ್ಬೋದು, ಅಥವಾ ವಿದಿನ್ the limits ಅವರು ಏನಾದರೂ ಕೆಲಸ ಮಾಡ್ಬೋದು, ಮನೆಯಲ್ಲೂ ಏನಾದರೂ ನೀವು ಅವಕಾಶ ಮಾಡಿಕೊಡ್ಬೋದು. ಆದರೆ ಯಾವುದಾದ್ರೂ ಒಂದು ಅವಕಾಶವನ್ನ ದಯವಿಟ್ಟು ಮಾಡಿಕೊಡಿ. ಅಂತ ಹೆಣ್ಣು ಮಕ್ಕಳಿಗೆ ನೀವು ಖಂಡಿತವಾಗ್ಲೂ ಮನೆಯಿಂದಲೂ ಸ ಆಗಿರಬಹುದು. ಅಂತಹ ಒಂದು ಏನು ಆ ಬರ್ನಿಂಗ್ ಡಿಸೈರ್ ಅಂತ ಏನು ಹೇಳ್ತೇವೆ ಅದು ಎಲ್ಲರಲ್ಲೂ ಒಂದೇ ಆಗಿರ್ತದೆ, ಅದರ ಜೆಂಡರ್ ವ್ಯತ್ಯಾಸ ಇರುವುದಿಲ್ಲ. ಸೊ ಚೌಕಟ್ಟಿನ ಒಳಗಿಟ್ಕೊಂಡು ಎಲ್ಲ ಹೆಣ್ಣು ಮಕ್ಕಳಿಗೆ ಒಮ್ಮೆ ಅವರಿಗೂ ಅಲ್ಹಮ್ದುಲಿಲ್ಲಾ ನನ್ನ ವಿದ್ಯೆ ವಿದ್ಯೆಯಿಂದ ನಾನು ಗಳಿಸ್ತಾ ಇದ್ದೇನೆ, ನಮ್ಮ ತಂದೆಯವರ ಹೆಸರು ನನಗೆ ಪ್ರೌಢಿಂದ ಹೇಳ್ತಾ ಪ್ರೌಢಾಗಿ ಹೇಳ್ತೇನೆ, ನಸ್ರೀನ್ ಬಿಂತ್ ಅಹ್ಮದ್ ಬಾವ. ನಾಲ್ಕು ಜನರು ಆ ಹೆಸರು ಹೇಳುವಾಗ ನನ್ನಲ್ಲಿ ಏನು ಖುಷಿ ಆಗ್ತದೆ. ಅದೇ ರೀತಿ ಹೆಣ್ಣು ಮಕ್ಕಳು ಎಷ್ಟೋ ಕಾಯ್ತಾ ಇರಬಹುದು. ಒಮ್ಮೆ ಅವರೊಂದಿಗೆ ಕೂತುಕೊಂಡು ಸಮಾಲೋಚನೆ ಮಾಡಿ ಈಸಿಯೆಸ್ಟ್ ವೇ ಏನು ಮಾಡಿಕೊಡ್ಲಿಕ್ಕೆ ಆಗ್ತದ್ರು ಅದನ್ನು ಮಾಡಿಕೊಟ್ಟು ಒಮ್ಮೆ ನೀವು ಅವರಲ್ಲಿ ನಿಮ್ಮ ಟ್ರಸ್ಟನ್ನು ಇಟ್ಟು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಇದನ್ನ ಯಾಕೆ ನಾವು ಇಷ್ಟು ಒತ್ತಿ ಹೇಳಬೇಕಾಗಿತ್ತಂದ್ರೆ, ಎಷ್ಟೋ ಹೆಂಗಳೆಯರು ಮೇ ಬಿ ಅದನ್ನ ಎಷ್ಟೋ ಇನ್ನು ಇನ್ನು ಎಷ್ಟೋ ಹೆಣ್ಣು ಮಕ್ಕಳು ಅದನ್ನ ಸದುಪಯೋಗ ಪಡಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ಲಿಲ್ಲ ಆಗಿರಬಹುದು, ಅಥವಾ ದುರುಪಯೋಗ ಪಡಿಸಿಕೊಂಡಿರಬಹುದು. ಅದರಿಂದಾಗಿ ಈ ತರ ಒಂದು ಫ್ಯಾಮಿಲಿ ಕಟ್ಟಪ್ಪಣೆ ಮಾಡಿರ್ಲೂಬಹುದು. ಸೊ ನಾವು ಅದನ್ನ ಟೀಕಿಸುವಂತಿಲ್ಲ, ಎಲ್ಲವನ್ನು ಇಸ್ಲಾಮಿನ ದೃಷ್ಟಿಯಿಂದ ನೋಡಿಕೊಂಡು ಅದರ ವ್ಯಾಲ್ಯೂಯಿಂದ ಮುಂದೆ ನಡ್ಕೊಂಡು ಹೋದ್ರೆ ಖಂಡಿತವಾಗಿ ಅನಾಹುತ ನಡೆಯುವುದಿಲ್ಲ. ಇನ್ನಮಲ್ಲಾಮಾಲು ಬಿನ್ನಿಯ, ನಿಮ್ಮ ನಿಯದ ಮೇಲೆ ಆಗಿರ್ತದೆ ಅಲ್ಲಾಹು ಅದನ್ನ ಜಡ್ಜ್ ಮಾಡುವಂಥದ್ದು. ಸೊ ಅದನ್ನ ಮನಸ್ಸಿನಿಟ್ಕೊಳ್ಳಿ. ಯಾಕಂದ್ರೆ ಮನ್ not only Mann ರಬ್ಬುಕ ಮನ್ ದೀನುಕ, ನಿಮ್ಮ ನಾಲೆಜನ್ನು ಏನು ಮಾಡಿದ್ಯಾ ಅನ್ನೋ ಒಂದು ಕ್ವಶನಿಗೆ ನಾಡ್ದು ನಿಮ್ಮ ಮಗಳಾಗಲಿ ನಿಮ್ಮ ಪತ್ನಿ ಆಗಲಿ ನಿಮ್ಮನ್ನು ಬೆರಳು ತೋರಿಸುವಂತೆ ಇರಬಾರ್ದು. ಅದು ಇಸ್ಲಾಮಿನ ವಿದ್ಯೆ ಆಗಿರಲಿ, ನಾನ್ ಇಸ್ಲಾಮಿಕ್ ವಿದ್ಯೆ ಅಂದರೆ ಸೆಕ್ಯುಲರ್ ಎಜುಕೇಶನ್ ಆಗಲಿ, ಕಲ್ತುಕೊಂಡು ನಾನು ಮಾಡುವ ಅಂತ ಹೇಳಿ ಅನ್ಕೊಂಡಿದ್ದೆ, ನನ್ನ ಪತಿಯಿಂದಾಗಿ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ನಿಮ್ಮ ಬೆರಳು ತೋರಿಸುವಂತಾಗಿರಬಾರ್ದು. ಅದನ್ನು ಕೂಡ ನೀವು ಯೋಚಿಸ್ಬೇಕು.
ಮದುವೆ ಮದುವೆ ನಂತರ ಅಥವಾ ಮದುವೆಗೆ ಮುಂಚಿತವಾಗಿ ಹಲವು ಹಲವಾರು ಹೆಣ್ಣು ಮಕ್ಕಳು ಅನಿವಾಸಿ ಜೀವನ ಅರಸಿಕೊಳ್ತಾರೆ. ಅಂತಹ ಹೆಣ್ಣು ಮಕ್ಕಳು ಈಗ ಗಲ್ಫ್ ನಾಡಿಗೆ ಬಂದು ಅವರಿಗೆ ಏನು ಸಾಧನೆ ಮಾಡ್ಬೋದು?
ಒಂದು ಒಳ್ಳೆಯ ಸವಾಲಾಗಿದೆ ಇದು. ಎಲ್ಲರಿಗೂ ಯು ಎ ಇ ಅಥವಾ ಗಲ್ಫ್ ನಾಡು ಹೇಳ್ತೇವೆ. ನಮ್ಮ ಬ್ಯಾರಿ ಸಮುದಾಯದ ಹಲವಾರು ಪತಿಯಂದಿರುವಾಗಲಿ ಅಥವಾ ಫಾದರ್ಸ್ ಎಲ್ಲರೂ ಕೂಡ ಇಲ್ಲೇ ನೆಲೆಸಿರುವಂಥದ್ದು. ಇಲ್ಲಿಗೆ ಬಂದು ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಛಲ ಎಲ್ರಿಗೂ ಇರುತ್ತದೆ. ಕೆಲಸದ ಬಗ್ಗೆ ಹೇಳಬೇಕಾದ್ರೆ, ಸ್ಪೆಷಲಿ ಯು ಎ ಇ ಬಗ್ಗೆ ಹೇಳಬೇಕಾದ್ರೆ ಹತ್ತು ಹಲವಾರು ಅವಕಾಶಗಳಿದ್ದಾವೆ. ಆದರೆ ಅಲ್ಲಿವರೆಗೂ ಹೋಗಬೇಕಾದ್ರೆ ನಮ್ಮನ್ನು ನಾವು ವಿಶೇಷವಾದ ಸ್ಕಿಲ್ಗಳಿಂದ ನಾವು ನಮ್ಮನ್ನು ಅಪ್ಸ್ಕಿಲ್ ಮಾಡಿಕೊಂಡು ಇರಬೇಕಾಗ್ತದೆ. ಯಾಕಂದರೆ ಅಷ್ಟು ಕಾಂಪಿಟೇಟಿವ್ ಆಗಿದೆ ಮಾರ್ಕೆಟ್. ಸೊ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ಮನ್ನು ನೀವು ಕಂಡುಕೊಳ್ಳಿ. ಕೆಲಸ ಮಾಡಬೇಕು ಅಂತ ಹೇಳಿ ಏನೋ ಕೆಲವರಿಗೆ ಫಿನಾನ್ಷಿಯಲ್ ಅಗತ್ಯ ಕೂಡ ಇರ್ಬೋದು, ಯಾವ ಕೆಲಸ ಇದ್ರೂ ಕೂಡ ಅದನ್ನು ನೀವು ನಗಣ್ಯವಾಗಿ ನೋಡಬೇಡಿ. ಯಾಕಂದರೆ ನಾನು ಶುರು ಮಾಡಿದ್ದು not as an entrepreneur, as an intrapreneur, as an very much from the admin to trainer to incharge to principal to entrepreneur ಆಗಿ ಬಂದು ಮುಟ್ಟಿದ್ದೇನೆ ನಾನು. ಸೊ ಹಾಗೆ ಹೇಳಬೇಕು ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಮೊದಲನೇದಾಗಿ ನಿಮ್ಮ ವಿಶೇಷವಾದ ಸ್ಕಿಲ್ ಏನಿದೆ ನಿಮ್ಮನ್ನು ನೀವು ಅರಿತುಕೊಳ್ಳಿ. ಸೆಲ್ಫ್ ಇಂಟ್ರಾಸ್ಪೆಕ್ಷನ್, ಸೆಲ್ಫ್ ಅವೇರ್ನೆಸ್ಸನ್ನು ಮಾಡಿಕೊಂಡು ಇದಾಗಿದೆ ನನ್ನ ಅತ್ಯಂತ ಬಲವಾದ ಸ್ಕಿಲ್ ಅಂತ ಅರಿತುಕೊಂಡು ಅದರ ನಂತರ ಅದಕ್ಕೆ ಬೇಕಾದಂತಹ ಪ್ರೊಫೆಷನಲ್ ಆಗಿರುವಂಥ ಟ್ರೈನಿಂಗ್ ಆಗಲಿ ಕೋರ್ಸುಗಳಾಗಿ ಮಾಡಿಕೊಂಡು ಇಂಟರ್ನ್ಶಿಪ್ ಅಪಾರ್ಚುನಿಟೀಸ್ ತುಂಬ ಸಿಗ್ತಾ ಇದೆ. ಸೊ ಇಂಟರ್ನ್ಶಿಪ್ಪನ್ನು ಅರಸಿಕೊಂಡು ಹೋಗಿ ಅದನ್ನು ನೀವು ಅರಗಿಸಿಕೊಳ್ಳಿ. ಯಾವಾಗ ನಿಮ್ಮಲ್ಲಿ ಆ ಒಂದು ವಿಶೇಷವಾದ ಸ್ಕಿಲ್ ಬೆಳವಣಿಗೆ ಆಗುತ್ತೋ ಖಂಡಿತವಾಗ್ಲೂ ಈ ನಾಡು ನಿಮ್ಮನ್ನ ಕರೆದು ನಿಮ್ಮನ್ನ ಸ್ವಾಗತ ಮಾಡಿಸ್ತಂತ ನಾನು ಹೇಳುವುದ್ರಿಂದ ಖಂಡಿತವಾಗ್ಲೂ ಯಾವುದೇ ಡೌಟ್ ಇಲ್ಲ ಸಲಾಂಬಾಯಿ ಅವರೇ. ಯಾಕೆಂದ್ರೆ ಇದು ನನ್ನಲ್ಲಿ ನನ್ನ ಜೊತೆ ಹಾಗೂ ನನ್ನಿಂದ ಇನ್ನು ಹಲವಾರು ಯಾರು ಉಪಯೋಗ ಪಡ್ಕೊಂಡಿದ್ದಾರೆ ಅವರ ಬಗ್ಗೆ ಹೇಳ್ತಾ ಇದ್ದೇನೆ ನಾನು. ಅವರು ಒಂದು ಲೆವೆಲ್ಗೆ ಬರಲಿಕ್ಕೆ ಸಾಧ್ಯ ಆಗಿದೆ ಕಾರಣ ಅವರವರ ಸ್ಕಿಲ್ಲನ್ನು ನಗಣ್ಯವಾಗಿ ನೋಡಲಿಲ್ಲ, ಅವರು ಕನ್ಸಿಸ್ಟೆನ್ಸಿಯನ್ನು ಬಿಡಲಿಲ್ಲ. ಫೋಕಸ್ ಆಗಿ ಏನೋ ಮಾಡಬೇಕು ಅಂತೇಳಿ ನೀವು ಇಟ್ಕೊಂಡ್ರೆ ತುಂಬ ನಿಮಗೆ ಅಪಾರ್ಚುನಿಟೀಸ್ ಇದೆ, ಸುತ್ತಮುತ್ತಲಿದೆ. ಹೇಳಬೇಡಿ ಕೆಲಸ ಸಿಗ್ತಾ ಇಲ್ಲ ಇಲ್ಲ, ಅರಸಿಕೊಂಡು ಹೋಗ್ತಾ ಇರಿ, ಜಾಸ್ತಿ ಆದಷ್ಟು ನೆಟ್ವರ್ಕ್ ಮಾಡ್ತಾ ಇರಿ, ಕನೆಕ್ಟ್ಸ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ನೀವು ಅಲ್ಲಿಗೆ ಬಂದು ಮುಟ್ತೀರಾ. ಆ್ಯಂಡ್ ನಿಮ್ಮ ಮನೋಬಲ ಏನು ಹೇಳ್ತೇವೆ, ಆತ್ಮಸ್ಥೈರ್ಯವನ್ನು ಯಾವತ್ತೂ ಕುಗ್ಗಿಸ್ಲಿಕ್ಕೆ ಬಿಡಬೇಡಿ. ನೀವು ದೇವನಿಗೆ, ನೀವು ಅಲ್ಲಾಹನಿಗೆ ನಿಜವಾಗ್ಲೂ ಇದ್ರೆ ಹತ್ತು ಹಲವಾರು ಕಮೆಂಟ್ ಅಭಿಪ್ರಾಯಗಳ ನಡುವೆ ಕೂಡ ನೀವು ಮುಂದೆ ಸಾಗಬಹುದು. ಕೊನೆಯದಾಗಿ ಹೇಳ್ತೇನೆ, ನೀವು ಉತ್ತರ ಕೊಡಬೇಕಾಗಿರುವುದು ಸಮಾಜಕ್ಕಲ್ಲ, ನೀವು ಉತ್ತರ ಕೊಡಬೇಕಾಗಿರುವುದು ನಿಮ್ಮ ಫ್ಯಾಮಿಲಿಗೆ ಅಲ್ಲ, ನೀವು ಉತ್ತರ ಕೊಡಬೇಕಾಗಿರುವುದು ಯಾರಿಗೂ ಅಲ್ಲ, ಬದಲಾಗಿ ನಿಮ್ಮ ಸೃಷ್ಟಿಕರ್ತನಿಗಾಗಿದೆ. ಅವನ ಮುಂದೆ ನಿಲ್ಲುವಾಗ ನೀನು ನನ್ನನ್ನು ಈ ದುನಿಯಾವಿಗೆ ಕಳಿಸಿದ್ದಕ್ಕೆ ನಾನು ಈ ಥರ ಸಾಧನೆ ಮಾಡಿದ್ದೇನೆ, ನನ್ನ ನನ್ನ ದೀನಿಗಾಗಲಿ, ನನ್ನ ಸ ನನ್ನ ಸಮಾಜಕ್ಕಾಗಲಿ, ನನ್ನ ಇಂಟೆಲೆಕ್ಚುಯಲ್ ಏನು ಕೆಪೇಬಿಲಿಟಿಯಿಂದ ನಾನು ಈ ಥರ ಮಾಡಲಿಕ್ಕೆ ಸಾಧ್ಯವಾಗಿದೆ ಅಂತ ನಿಮಗೆ ಹೇಳಲಿಕ್ಕೆ ಸಾಧ್ಯ ಆದರೆ ಅದಾಗಿದೆ ನಿಮ್ಮ ನಿಜವಾದ ಉದ್ದೇಶ ಪೂರ್ಣವಾಗುವುದು ಈ ದುನಿಯಾವಿನಲ್ಲಿ. ಸೊ ಅದನ್ನು ಇಟ್ಕೊಂಡು ನಿಮ್ಮ ಸ್ಕಿಲ್ ಏನಿದೆ ಅದನ್ನು ಆದಷ್ಟು ಯಾವಾಗಲೂ ಪ್ರತಿದಿನ ಕೂಡ ನೀವು ಅಪ್ಸ್ಕಿಲ್ ಮಾಡಲಿಕ್ಕೆ ನೋಡ್ತಾ ಇರಿ. ನೀವು ಒಂದು ಒಂದು ಗುರಿಗೆ ನೀವು ಮುಟ್ಟೆ ಮುಟ್ತೀರಾ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಓಕೆ, ಇನ್ನು ಹೇಳಬೇಕಂತ ಹೇಳಿದ್ರೆ ಕುಟುಂಬದ ಪಾತ್ರ ಏನೇ ಅಂತ ಹೇಳಬೇಕಾದ್ರೆ, ನಾನು ನನ್ನ ವೃತ್ತಿ ಜೀವನದಲ್ಲಿ ಇಷ್ಟು ಮುಂದೆ ಬರಬೇಕಾದ್ರೆ ನಮ್ಮ ತಂದೆ ಅಹ್ಮದ್ ಬಾವ, ನಮ್ಮ ಹಸ್ಬೆಂಡ್ ಉಮರ್ ಫಾರೂಕ್ರ ಜೊತೆಗೆ ನನಗೆ ಇನ್ನೂ ಗಟ್ಟಿ ಬಲವಾಗಿ ನಿಂತದ್ದು ನನ್ನ ಇಬ್ಬರು ಸಹೋದರರಾಗಿದೆ, ಹಸನ್ ತೌಶೀದ್ ಬಾವಾ ಆ್ಯಂಡ್ ಮೊಹಮ್ಮದ್ ಇರ್ಷಾದ್ ಬಾವಾ ಅಂತ ಹೇಳಿ. ಅವರನ್ನ ಈ ಕ್ಷಣದಲ್ಲಿ ನಾನು ಯಾ ಈ ಕ್ಷಣದಲ್ಲಿ ಯಾವತ್ತಿಗೂ, ಯಾಕೆಂದರೆ ನಾನು ಹೇಳಿದಾಗ ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರ್ಸ್ನ ಏನು ಮೋರಲ್ ಸಪೋರ್ಟ್ ಏನಿರ್ತದೆ ಅದು ತುಂಬ ಅಗತ್ಯವಾಗಿರ್ತದೆ. ಸೊ ನನ್ನನ್ನು ಯಾವತ್ತೂ ನಾನು ಹಿಗ್ಗು ಕುಗ್ಗುವಂತಹ ಸಮಯದಲ್ಲಿ ನನ್ನನ್ನು ಹಿಗ್ಗುವಂತೆ ಮಾಡಿದ್ದು ನನ್ನ ಇಬ್ಬರು ಸಹೋದರರು ಮತ್ತು ನನ್ನ ಸಹೋದರಿಯಾಗಿದೆ. ಸೊ ನಾನು ಹೇಳಬೇಕು ಅಂತ ಹೇಳಿದರೆ ನಿಮ್ಮಲ್ಲಿ ನಿಮ್ಮ ಅಕ್ಕ ತಂಗಿಯರು ಆ ರೀತಿ ಇರುವಂತಾಗಿದ್ದರೆ ಖಂಡಿತ ನೀವು ಬ್ರದರ್ಸ್ ಆಗಿ ಅವರನ್ನು ಯಾವತ್ತು ಕುಗ್ಗುವಂತೆ ಮಾಡದೆ ಹಿಗ್ಗುವಾಗೆ ಮಾಡುವಲ್ಲಿ ಬ್ರದರ್ಸ್ ನಿಮ್ಮ ಪಾತ್ರ ಕೂಡ ಇದೆ. ನಾವು ಖಾಲಿ ತಂದೆ ತಾಯಿಯಂದ್ರು ಹಸ್ಬೆಂಡ್ ಮಾತ್ರ ಹೇಳುವುದಲ್ಲ, ಬ್ರದರ್ಸ್ ಅನ್ನೋದು ಒಟ್ಟಿಗೆ ಸಿಬ್ಲಿಂಗ್ಸ್ ಅನ್ನೋದು ಒಂದೇ ಕರುಳಿನಲ್ಲಿ ಬೆಳೆದಂಥ ಜೀವಗಳು, ಅವರನ್ನ ಆಳವಾಗಿ ಅರ್ಥ ಮಾಡಿಕೊಂಡಿರುವಂಥದ್ದು. ನೀವು ಬ್ರದರ್ಸ್ ನಿಮ್ಮ ಸಿಸ್ಟರ್ಸ್, ನಿಮ್ಮ ಅಕ್ಕ ತಂಗಿಯರನ್ನ ಈ ವಿಷಯದಲ್ಲಿ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನೀವು ಅವರನ್ನ ಹಿಗ್ಗುವಂತೆ ಮಾಡಲೇಬೇಕು. ನಿಮ್ಮ ಸಹಕಾರ ತುಂ ಯಾಕಂದ್ರೆ ನೀವು ಅಣ್ಣಂದ ಅಣ್ಣ ತಮ್ಮಂದ್ರಾಗಿ ನೀವು ಹೇಳುವಾಗ ನೀವು ಅವರನ್ನ ಅವರ ಸಾಧನೆಯನ್ನ ನೀವು ನೀನು ಈ ರೀತಿ ಮಾಡಿದ ಸಣ್ಣ ಸ್ಟೆಪ್ ಆಗಿರಲಿ, ನೀವು ಹೀಗೆ ಹೇಳಿದಾಗ ಅವರಿಗೆ ಸಿಗುವಂತ ಅದಕ್ಕಿಂತ ದೊಡ್ಡ ಅವಾರ್ಡೇ ಇಲ್ಲ. ಹತ್ತು ಹಲವಾರು ಅವಾರ್ಡ್ಗಳು ಸಿಕ್ಕಿದ್ರು ಕೂಡ ನಾನು ಯಾವಾಗಲೂ ಜಸ್ಟಿಫಿಕೇಶನ್ ನೋಡುವಂಥದ್ದು ನನ್ನ ಬ್ರದರ್ಸ್ ಇದರಿಂದ ಸಂತೋಷವಾಗಿದ್ದಾರಾ, ಇದು ಅಲ್ಲ ಇದು ಚೆನ್ನಾಗಿದೆ ಅಂತ ಅವ್ರು ಹೇಳುವಾಗ ಸಿಗುವಂತ ಮನತೃಪ್ತಿ ಯಾವ್ದ್ರೂ ನನಗೂ ಸಿಗ್ತಾ ಇಲ್ಲ. ಸೊ ಅಣ್ಣ ತಮ್ಮಂದಿರೇ, ನಿಮ್ಮ ತಂಗಿಯಂದಿರ ಸಾಧನೆಯ ಹಿಂದೆ ನೀವು ಖಂಡಿತವಾಗ್ಲೂ ಇರ್ತೀರಾ, ದಯವಿಟ್ಟು ನೋಡ್ಕೊಳ್ಳಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.